ಆಮೇಲೆ ಆಹ್ವಾನ ಕೊಡಿ. ಅದಾದ ನಂತರ ಊಟದ ವ್ಯವಸ್ಥೆ ಇದೆ. ಎಲ್ಲರೂ ಕೂಡ ಸಾರ್ವಜನಿಕರು ಊಟ ಮಾಡ್ಕೊಂಡು ಹೋಗ್ಬೇಕು.
ಮಾತಾಡಾದ್ಮೇಲೆ ಅಲ್ಲೇ ಇರಿ, ಅಲ್ಲೇ ಇರಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರತಕ್ಕಂಥ ಹಿರಿಯ ರಾಜಕಾರಣಿಗಳು, ಮಾಜಿ ಸಚಿವರಾದಂಥ ಡಿ ನಾಗರಾಜಯ್ಯನವರೇ ಮತ್ತು ಮುಖಂಡರಾದಂಥ ಬಿಜೆಪಿ ಮುಖಂಡರಾದಂಥ ಕೃಷ್ಣಕುಮಾರ್ ಅವರೇ ಹಾಗೂ ಮಾಜಿ ZP ಅಧ್ಯಕ್ಷರಾದಂಥ ಉಚ್ಚಯ್ಯನವರೇ, ಹೇಮಾ ಅವರೇ, ಪ್ರೇಮ ಅವರೇ ಹಾಗೂ ಬಲರಾಮ್ ಅವರೇ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಮತ್ತು JDS ಮತ್ತು ಬಿಜೆಪಿಯ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಮಿತ್ರರೇ ಮತ್ತು ಅಧಿಕಾರ ವರ್ಗದವರೇ, ತಮ್ಮೆಲ್ಲರಿಗೂ ನನ್ನ ಹೃದಯಸ್ಫೂರ್ತಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಯಾಕೆಂದ್ರೆ ನಾವು ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂತು. ಸೊ ಅದರಿಂದ ಯಾಕೆಂದ್ರೆ ಇದು ಯಾವ ರೀತಿ ಇರುತ್ತೆ ಅಂದ್ರೆ ಬಹುಶಃ ಶೇಕಡ 40ರಷ್ಟು ನಾವು ದೆಹಲಿಯಲ್ಲೇ ಕಳಿಬೇಕಾಗುತ್ತೆ ಪಾರ್ಲಿಮೆಂಟಲ್ಲಿ. ಯಾಕೆಂದ್ರೆ ಒಂದು ನಾವು ಪಾರ್ಲಿಮೆಂಟ್ ಅಂದ್ರೆ ಲೋಕಸಭಾ ಸದಸ್ಯರಾದ್ಮೇಲೆ ನಮ್ದು ಯಾವ ತರ ಅಂದ್ರೆ ಒಂದ್ ದಿವ್ಸನೂ ಸೆಷನ್ ಮಿಸ್ ಮಾಡ್ಕೋಬಾರ್ದು ಅಂತ. ಅದು ನಮ್ಗೆ ಕೆಲವರು ಹೋಗೋದೇ ಇಲ್ಲ ಪಾರ್ಲಿಮೆಂಟ್ಗೆ, ಎಲ್ಲ ವಾರಕ್ಕೆ ಒಂದ್ ದಿವ್ಸ ಹೋಗ್ತಾರೆ, ಆ ತರ ಅಲ್ಲ. ನಾವು ಅದು ಒಂದು ಒಳ್ಳೆ ಶಿಸ್ತಿನ ಲೋಕಸಭಾ ವಿದ್ಯಾರ್ಥಿ ಆಗಿರ್ಬೇಕು ಅಂತ ನನ್ನ ಭಾವನೆ. ಯಾಕೆಂದ್ರೆ ಕೆಲವರು ಲೋಕಸಭೆಯಲ್ಲಿ ನಮ್ಮ ಜವಾಬ್ದಾರಿ ಇದು ಲೋಕಸಭೆಯಲ್ಲಿ. ಲೋಕಸಭೆಯ ಮೂಲ ಉದ್ದೇಶ ಏನು? ಈ ದೇಶದ ಕಾನೂನನ್ನ ಯಾವ ರೀತಿ ರೂಪಿಸಬೇಕು, ಈ ದೇಶವನ್ನ ಯಾವ ರೀತಿ ನಡೆಸಬೇಕು, ಯಾವ ಇಲಾಖೆಯಲ್ಲಿ ಯಾವ ರೀತಿ ತಿದ್ದುಪಡಿ ಆಗಬೇಕು, ಜನರ ಬದುಕು ಮತ್ತು ರೈತರ ಬದುಕು ಅಥವಾ ಕಾರ್ಮಿಕರ ಬದುಕನ್ನ ಯಾವ ರೀತಿ ನಾವು ಮಾರ್ಪಾಡು ಮಾಡಬೇಕು, ಅದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಜೊತೆ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ, ಕ್ಷೇತ್ರದ ಕಾರ್ಯವನ್ನು ಕೂಡ ನಾವು ಜೊತೆ ಜೊತೆಗೆ ನೋಡ್ಕೊಂಡು.